ಪ್ರೇಮರಾಜ್, ಮುಗಿಯಿತು ನಿನ್ನ ಶ್ರೀಮಂತಿಕೆಯ ಶೋಭನ. ನಿನ್ನ ಮುದ್ದಾದ ತಂಗಿ ರಂಜಿನಿ ಈಗ ನನ್ನ ಕೈವಶವಾದಳು. ಈ ರಾವಣ ಗೌಡನ ಕೈವಶವಾದಳ. ಅವಳನ್ನು ನನ್ನ ಡಂಬದ ಮಾತಿನಿಂದ ಮರಳು ಮಾಡಿ ನನ್ನ ಕೆಲಸವೆಲ್ಲ ಮುಗಿಯುವವರೆಗೆ ಅವಳನ್ನು ರಾಣಿಯಂತೆ ನೋಡಿಕೊಂಡು, ಲೇ ಪ್ರೇಮರಾಜ್, ನನ್ನ ಕೆಲಸವೆಲ್ಲ ಮುಗಿದ ನಂತರ ಅವಳನ್ನು ಈ ಪ್ರೇಮ ನಗರದಲ್ಲಿ ತಿರುಗುವ ಬೀದಿಯ ಸೂಳೆಯ ತರ ನಾ ಮಾಡದಿದ್ದರೆ ನನ್ನ ಹೆಸರು ರಾವಣ ಗೌಡನೇ ಅಲ್ಲ. ಹೌದು, ರಂಜಿನಿ ಬರುತ್ತೇನೆಂದು ಹೇಳಿದ್ದಳು, ಇನ್ನೂ ಯಾಕೆ ಬರಲಿಲ್ಲ? Welcome Ranjini, welcome. ನಿನಗಾಗಿ ತೆರೆದಿದೆ ಈ ನನ್ನ ಹೃದಯ ಮಂದಿರ. ಬಾ, ಕುಳಿತುಕೋ ಬಾ.
Wow, beautiful house. ಇದೇನು ಮನೆಯೋ ಅಥವಾ ಅರಮನೆಯೋ ನನಗೆ ಒಂದು ತಿಳಿಯದಂತಾಗಿದೆ ನೋಡಿ.
ರಂಜಿನಿ, ಇದು ನನ್ನ ಮನೆಯಲ್ಲ, ನನ್ನ ಹೃದಯ ರಾಣಿಯಾದ ರಂಜಿನಿಯರ ಮನೆ.
ಹೌದು, ಮತ್ತೆ ನೀವು ನನ್ನವರು ಅಂದ ಮೇಲೆ ಈ ಮನೇನು ನಂದೇ ಅಲ್ವಾ? ಅಂದ ಹಾಗೆ ನಿಮ್ ತಂಗಿಯಲ್ಲಿ ಕಾಣ್ತಾ ಇಲ್ಲ.
ಹಾ, ಒಳಗಡೆ ಇದ್ದಾಳೆ. ದೀಪಾ, ದೀಪಾ, ಏ ದೀಪಾ!
ಅಣ್ಣ, ಏನಣ್ಣ?
ಏಕೆ ಕರೆದದ್ದು ಕೇಳಲಿಲ್ಲವೇನು? ನೋಡಿ ಯಾರು ಬಂದಿದ್ದಾರೆಂದು.
ಪಾಪ, ಅವಳಿಗೇನ್ ಗೊತ್ತು ಬಿಡಿ. ಯಾವಾಗ್ಲೂ ಕಸ ಮುಸ್ರೆ ತಿಕ್ಕೋದೆ ಅವಳ ಕೆಲ್ಸ ಅಲ್ವಾ?
ಹಾಗೇನಿಲ್ಲಮ್ಮ, ನೀನು ಯಾರು ಏನು ಅಂತಾನೆ ಗೊತ್ತಿಲ್ಲ. ನಿನ್ನನ್ನು ಒಮ್ಮೆಯೂ ನಾನು ನೋಡಿಲ್ಲ.
ದೀಪಾ, ಇನ್ನು ಮೇಲೆ ಇವಳು ನಿನ್ನ ಅತ್ತಿಗೆ. ಇವಳು ಹೇಳಿದ ಹಾಗೆ ನೀನು ಕೇಳಬೇಕು. ಇವಳ ಮಾತಿಗೇನಾದರೂ ಎದುರು ವಾದಿಸಿದರೆ ನಿನ್ನ ಮೈ ಚರ್ಮವನ್ನು ಸುಲಿದು ಬಿಡುತ್ತೇನೆ, ಹುಷಾರ್.
ಹಾಗೇನಿಲ್ಲ, ನೀನು ಹೇಳಿದಂತೆಯೇ ಕೇಳುತ್ತೇನೆ. ಅಂದ ಹಾಗೆ ಇವರನ್ನು ಕೂಡ ಪ್ರೀತಿಯಿಂದ ನೋಡಿಕೊಳ್ಳುತ್ತೇನೆ.
ನಡಿ ಒಳಗೆ. ಬಾ ಪ್ರತಾಪ್ ಬಾ, ನಿನ್ನ ದಾರಿಯನ್ನೇ ಕಾಯ್ತಾ ಇದ್ದೆ.
ಗೌಡ್ರೆ, ಇವಳ್ಯಾರು?
ಇವಳು ಆ ಪ್ರೇಮರಾಜನ ತಂಗಿ, ನನ್ನ ಬಾಳ ಸಂಗಾತಿ ರಂಜಿನಿ. ಇವನು ನನ್ನ ಆಪ್ತ ಸ್ನೇಹಿತ ಪ್ರತಾಪನೆಂದು. ನಾವಿಬ್ಬರು ಈ ಭೂಲೋಕದ ಸೂರ್ಯ ಚಂದ್ರರಿದ್ದಂತೆ.
Hello Mister Pratap.
Hi Miss Ranjani.
ಹಾ ಪ್ರತಾಪ್, ನಾವು ಹೇಳಿದಂತೆ ಆ ಕುಮಾರನೆಂಬ ಕುನ್ನಿ ಊರು ಬಿಟ್ಟು ಹೋದನಂತೆ, ಹೌದಾ?
ಮತ್ತೇನು ಮಾಡುತ್ತಾನೆ ಗೌಡ್ರೆ? ಅವನು ಇಲ್ಲೇ ಇದ್ದರೆ ತನ್ನ ತಂದೆ ಹತ್ತಿರ ಹೋಗಿ, ಅಪ್ಪ ನಾನು ನಿನ್ನ ಹುಡುಕುತ್ತಾ ಬಂದೆನೆಂದು ಅಪ್ಪನನ್ನು ಅಪ್ಪಿಕೊಂಡಿರುತ್ತಿದ್ದ.
ಹೆಸರು ಕುಮಾರ. ತನ್ನ ತಂದೆಯನ್ನು ನೋಡಲೆಂದು ಬಂದು ತಂದೆ ಸತ್ತನೆಂದು ತಿಳಿದು ಆ ರೂಪಾಳಿಗಾದ ಸ್ಥಿತಿಯನ್ನು ಕಂಡು ಹೇಳದೆ ಕೇಳದೆ ಹೊರಟು ಹೋದ. ಎಲ್ಲಿಯ ಕುಮಾರ, ಎಲ್ಲಿ ಆ ಕುಮಾರ?
ಶಬಾಷ್ ಕಲಿಯುಗದ ಉತ್ತರ ಕುಮಾರರೇ, ಶಬಾಷ್. ಊರ ಬಿಟ್ಟು ಓಡಿ ಹೋಗಲು ಏಡಿಯ ರಕ್ತಕ್ಕೆ ಹುಟ್ಟಿದ ಷಂಡನಲ್ಲ ಈ ಕುಮಾರ. ದಿಟ್ಟವಾದ ಆಟ ತೊಟ್ಟು ನಿಮ್ಮಂತ ಪುಂಡರ ರಂಡ ಚಂಡಾಳೆ ಸಮಾಧಿ ಕಟ್ಟಲು ಹುಟ್ಟಿ ಬಂದ ಊರಿಗೆ ಕಾಲಿಟ್ಟ ಹುಲಿ. ನಿಮ್ಮ ಗೊಡ್ಡ ಬೆದರಿಕೆಗೆ ಎದುರುವ ಗಂಡು ನಾನಲ್ಲ.
ಸಮಾಧಿ? ಯಾರ ಸಮಾಧಿ? ನಮ್ಮ ಸಮಾಧಿ ಕಟ್ಟುವ ಗಂಡುಗಲಿ ನೀನ?
ಇವನಲ್ಲ ಗೌಡ್ರೆ, ಸತ್ತಿರುವ ಇವರಪ್ಪ ಬಂದರು ನಮ್ಮದೊಂದು ಕೂದಲು ಸಹ ಅಲ್ಲಾಡ್ಸೋಕ್ಕಾಗಲ್ಲ.
ಲೇ ಪ್ರತಾಪ್, ನಿನ್ನ ಧೈರ್ಯ ಕೇವಲ ಇಲ್ಲಿ ನಿಂತ ಈ ಹೆಂಗಸಿನ ಮುಂದೆ ಮಾತ್ರ. ಲೇ ಗೌಡ, ಮರ್ಯಾದೆಯಿಂದ ಹೇಳುವ ಮಗನೇ, ನನ್ನ ತಂದೆಯನ್ನು ಸಹಿ ಮಾಡಿಸಿಕೊಂಡ ಶಾಪತ್ರ ಕೊಡು.
ಸ್ಟ್ಯಾಂಪ್ ಬೇಕಾ? ಲೇ ಕುಮಾರ, ನಿನ್ನ ತಂದೆಯನ್ನು ಕೊಂದು ಸ್ಟ್ಯಾಂಪಿಗೆ ಸಹಿ ಮಾಡಿಸಿಕೊಂಡಿದ್ದೇವೆಂದು ಯಾವ ಮುಟ್ಟಾಳ ನನ್ನ ಮಗ ಹೇಳ್ದಲೇ ನಿನಗೆ?
ಏ ಗೌಡ, ನೀವು ಯಾರು? ನೀವು ಏನ್ ಮಾಡ್ತಿದ್ರಿ? ನಿಮ್ಮ ಬ್ಯಾಕ್ ಗ್ರೌಂಡ್ ಏನನ್ನೋದನ್ನ ತಿಳಿಯಲಿಕ್ಕೆ ಇಷ್ಟು ದಿನ ಊರು ಬಿಟ್ಟಿದ್ದೆ. ಇಲ್ಲಿಯವರೆಗೂ ನಿಮ್ಮ ರಾಜಕೀಯವಾಗಿತ್ತು. ಇನ್ನು ಮುಂದೆ ನಿಮ್ಮ ರಾಜಕೀಯ ನಡೆಯಲಾರದು ಗೌಡ, ನಡೆಯಲಾರದು.
ಲೇ, ಇನ್ನು ಮುಂದೆ ನೀನು ರಾಜಕೀಯ ಮಾಡಬೇಕೆಂದಿರುವೆಯಾ ಬಚ್ಚೆ? ಸುಮ್ಮನೆ ಬಚಾವಾಗು, ಇಲ್ಲದಿದ್ದರೆ.
ಲೇ, ಏಸಿಗೆ ತಿನ್ನುವ ವಲಸೆ ಸೊಳೆ ಮಕ್ಕಳು, ಬಡವರು ಕಷ್ಟಪಟ್ಟು ದುಡಿದ ಹಣವನ್ನು ಕಳವು ಮಾಡಿ ಶ್ರೀಮಂತರಾಗಿದ್ದೀರಲ್ಲ, ಇದು ಕ್ಷಣಿಕಾಲ ಮಾತ್ರ. ನೆನಪಿರಲಿ ನರ ರಾಕ್ಷಸರ.
ಅದು ಇದು ನಿನಗೆ ಯಾಕೆ ಬೇಕಲೇ ಕತ್ತೆಯ ಮಗನೇ? ಈಗ ನೀನು ಬಂದ ವಿಷಯ ಏನೆಂದು ಹೇಳ್ತೀಯಾ ಅಥವಾ ಒತ್ತು ಕಳಿಸಬೇಕು?
ಲೇ ಗೌಡ, ಕೇವಲ ಆಸ್ತಿಗಾಗಿ ನನ್ನ ತಂದೆಯನ್ನು ಕೊಂದಾಕಿದ್ರೆ, ಪಾಪ ರವಿ ತಂಗಿ ರೂಪನ ಕೊಲೆ ಮಾಡಿದೆ.
ಅಯ್ಯೋ ಪಾಪ, ಇವನ ತಂದೆ ಸತ್ತರೇನು ಅಷ್ಟೊಂದು ನೋವಾಗಿಲ್ಲ. ಬಟ್ ರೂಪ ಸತ್ತಿದ್ದಕ್ಕೆ ಇವನಿಗೆ ತುಂಬಾ ಕಷ್ಟವಾಗಿದೆ. ಯಾಕೆಂದರೆ ಅವಳು ಇವನ ಅರ್ಧಾಂಗಿ ಅಲ್ಲವೇ?
ಲೇ ಬದ್ಮಾಸ್, ನಿಂತರ ಕಾಮ ಪಿತ್ತ ನತ್ತಿಗೇರಿದ ಕಾಮುಕನಲ್ಲ ಈ ಕುಮಾರ. ರೂಪ ನನ್ನ ಒಡ ಹುಟ್ಟಿದ ತಂಗಿ ಸಮಾನವೇ ಇದ್ದ.
ತಂಗಿ?
ಲೇ ಕುಮಾರ, ಅವಳು ನಿನ್ನ ತಂಗಿಯ ಸಮಾನವಿದ್ದಳೋ ಇಲ್ಲ ನಿನ್ನ ತಾಯಿಯ ಸಮಾನವಿದ್ದಳೋ ಇಲ್ಲ ನಿನ್ನ ಸೂಳೆಯ ಸಮಾನವಿದ್ದಳೋ, ಅದೆಲ್ಲ ನಮಗೆ ಹಾಕಬೇಕು. ಈಗ ನೀನು ಬಂದ ವಿಷಯ ಏನಂತ ಹೇಳ್ತೀಯಾ ಅಥವಾ ಕತ್ತಿಗೆ ಕೈ ಹಚ್ಚಿ ಹೊರನೂಕಬೇಕಾ?
ಏ ಗೌಡ, ಏನಂದ ಮಗನೇ? ಸತ್ತಿರುವ ನನ್ನ ರೂಪಳ ಹೆಸರನ್ನು ನೀವು ಮತ್ತೊಮ್ಮೆ ಎತ್ತಿದ್ದೆ ಯಾರೇ ಕೊಲೆಯಾಗುತ್ತೀರಾ ಕೊಲೆಗಡುಕನ ಮಕ್ಕಳು.
ಏ ಬೇವರ್ಸಿ ನನ್ನ ಮಗನೇ, ಆ ರೂಪಳನ್ನು ಕೊಂದಿದ್ದು ನಿಜ, ಆದರೆ ಹಾಗೆ ಕೊಲೆ ಮಾಡಿಲ್ಲ. ಅವಳ ಅಂದದಲ್ಲಿ ಅಡಗಿಕೊಂಡಿದ್ದ ಸೌಂದರ್ಯದ ಸುಖ ಉಂಡು ಅವಳನ್ನು ಕೊಲೆ ಮಾಡಿ ದಕ್ಕಿಸಿಕೊಂಡಿದ್ದೇವೆ. ಈ ಊರಿನಲ್ಲಿ ನಮ್ಮನ್ನು ಎದುರು ಹಾಕಿಕೊಂಡು ಬದುಕುಳಿದವರು ಯಾರು ಇಲ್ಲ. ಇನ್ನು ನೀನ್ಯಾವ ಲೆಕ್ಕ ಲೇ ಕುಮಾರ? ಈ ರಾವಣಗೌಡ ಕಣ್ಣಿಟ್ಟ ಸಾವಿರಾರು ಹೆಣ್ಣು ಮಕ್ಕಳ ಶೀಲಗೆಡಿಸಿ ಅವರನ್ನು ಕೊಲೆ ಮಾಡಿ ದಕ್ಕಿಸಿಕೊಂಡಿದ್ದೇನೆ. ಈಗ ನಿನ್ನನ್ನು ಕೊಲೆ ಮಾಡಿ ದಕ್ಕಿಸಿಕೊಳ್ಳುವುದೆಷ್ಟೊತ್ತಿನ ಮಾತಲೇ ಕುಮಾರ?
ಲೇ ಗೌಡ, ಸಾವಿರಾರು ಹೆಣ್ಣು ಮಕ್ಕಳನ್ನು ಸೀಲಗೆಡಿಸಿ ಕೊಲೆ ಮಾಡಿ ದಕ್ಕಿಸಿಕೊಂಡ ಗೌಡ ನೀನು. ಈಗ ನಾನು ನಿನ್ನ ತಂಗಿಯನ್ನು ನಿನ್ನ ಕಣ್ಣೆದುರಿಗೆ ಸೀಲಗೆಡಿಸುವ ಕಂಟಕನು. ಸಾವಿರಾರು ಹೆಣ್ಣು ಮಕ್ಕಳನ್ನು ನಿನ್ನ ತೋಟಕ್ಕೆ ಎಲ್ಲಿ ತಬ್ಬಿ ಮುತ್ತು ಕೊಟ್ಟಿರುವುದು ಒಂದೇ. ಈಗ ನಾನು ನಿನ್ನ ತಂಗಿಯನ್ನು ನನ್ನ ತೋಟಕ್ಕೆ ಎಲ್ಲಿ ತಬ್ಬಿ ಮುತ್ತು ಕೊಡುವುದು ಒಂದೇ. ಲೇ ಗೌಡ, ಅದೇನ್ ಮಾಡ್ತೀಯೋ ಮಾಡು ಮಗನ. ಲೇ ಗೌಡ, ನಿನ್ನ ತಂಗಿಗೆ ಕೊಟ್ಟ ಮುತ್ತು ಪಂಚಾಮೃತ ಇದು ಈ ಕುಮಾರ ಕೊಟ್ಟಿರುವ ಕಿರುಕಾಣಿಕೆ. ಈಗ ನನ್ನ ಆಸ್ತಿ ಅಂತಸ್ತು ಎಲ್ಲ ಸಿಕ್ಕಂಗಾಯ್ತು. ಲೇ ಗೌಡ ಪ್ರತಾಪ, ನನ್ನನ್ನು ಕೊಲೆ ಮಾಡಲು ಬರುವುದೇ ಆದರೆ ಗಂಟೆಯ ಗುಂಡಿಗೆ ನಿಮಗಿದ್ದರೆ, ನೀವು ಒಂದೇ ತಂದೆಗೆ ಹುಟ್ಟಿದ ಮಕ್ಕಳಾಗಿದ್ದರೆ ನಾನು ನನ್ನ ಮನೆಯಲ್ಲೇ ಇರುತ್ತೇನೆ. ಧೈರ್ಯವಿದ್ದರೆ ಬನ್ನಿ.
ಏ ಕುಮಾರ, ನನ್ನ ಕಣ್ಣೆದುರಿಗೆ ನನ್ನ ತಂಗಿಗೆ ಮುತ್ತು ಕೊಟ್ಟು ಹೋದೆಯ ಮಗನೇ?
ಗೌಡ್ರೆ, ಏನ್ ನೋಡ್ತಿದ್ದೀರಾ? ಅವನು ಬೇರೆ ಯಾರಿಗೂ ಮುತ್ತು ಕೊಟ್ಟಿಲ್ಲ. ಆ ನಿಮ್ಮ ತಂಗಿಗೆ ನಿಮ್ಮ ಕಣ್ಣು ಮುಂದೆ ಬಂದು ಮುತ್ತು ಕೊಟ್ಟು ಹೋದನಲ್ಲ, ಅದನ್ನು ನೋಡಿ ನೀವು ಸುಮ್ಮನೆ ಇದ್ದೀರಾ?
ರಂಜಿನಿ, ಅವನು ಕೊಟ್ಟಿದ್ದ ಮುತ್ತು ನನ್ನ ತಂಗಿಗಲ್ಲ, ಸೇಡು ಸೇಡು ತೀರಿಸಿಕೊಳ್ಳಲೆಂದು ಕಾದು ಕುಳಿತಿರುವ ಕಾಳಿಂಗ ಸರ್ಪಕ್ಕೆ. ಅವನನ್ನು ಕಚ್ಚಿ ಕೊಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಇಲ್ಲದಿದ್ದರೆ ನನ್ನ ಜೀವನವೇ ಬರೀ ಕ್ರಾಂತಿ.
ಈ ಪ್ರಪಂಚವನ್ನೇ ಪ್ರಳಯ ಮಾಡಬಲ್ಲ ಈ ಪುಂಡ ಪ್ರಚಂಡರ ಮುಂದೆ ಈ ರೀತಿ ಮಾಡಿಬಿಟ್ಟೆಯಲ್ಲ ಕುಮಾರ, ನಿನ್ನ ದೇಹವನ್ನು ನುಚ್ಚು ನೂರು ಆಗುವಂತೆ ಕೊಚ್ಚಾಕುವವರೆಗೆ ನನ್ನ ತಲೆಯಲ್ಲಿರೋ ಹುಚ್ಚು ನಿಚ್ಚಳವಾಗುವುದಿಲ್ಲ.
ಅಲ್ಲ, ಅವನು ಮುತ್ತು ಕೊಡುವವರೆಗೂ ಸುಮ್ಮನೆ ಇದ್ದು ಈಗ ಮಾತಾಡಿದ್ರೆ ಏನ್ ಪ್ರಯೋಜನ? ಮುಂದಿನ ವಿಚಾರ.
ಮುಂದಿನ ವಿಚಾರ, ಮುಂದಿನ ವಿಚಾರ ಆ ಬಡ ಬಿಕಾರಿಯ ಕೊಲೆ.
ಬೇಡ, ಅವನನ್ನು ಸದ್ಯ ಕೆಣಕುವುದೇ ಬೇಡ.
ಏಕೆ? ಅವನೇನು ಹುಲಿ ಎಂದು ತಿಳಿದುಕೊಂಡಿರುವೆಯಾ?
ಅವನು ಹುಲಿ ಆಗಲಿ ಇಲಿ ಆಗಲಿ, ಇಲಿ ಮಾಡಿ ಹೋದ ಕೆಲಸವೇನು ಅಂತ ಗೊತ್ತು ತಾನೆ?
ಪ್ರತಾಪ್, ಅವನನ್ನು ಒಂದೇ ಹೊಡೆತಕ್ಕೆ ಕೊಲ್ಲಬಾರದು. ಅವನನ್ನು ಹೇಗಾದರೂ ಮಾಡಿ ನಮ್ಮ ಮನೆಗೆ ಕರೆಯಿಸಿ ನಮ್ಮ ದಬ್ಬಾಳಿಕೆಯ ಕಾರಸ್ಥಾನದಲ್ಲಿ ಅವನನ್ನು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಬೇಕು. ಹೇಳಿ, ಅದಕ್ಕೇನು ಮಾಡಬೇಕು?
ನೋಡಿ, ಆ ಐಡಿಯಾ ನಾನ್ ಹೇಳ್ತೀನಿ, ಒಳಗಡೆ ಬನ್ನಿ.